ಮನೆ ಸೌಮ್ಯ ಆದರೆ ಊರಲ್ಲೆಲ್ಲ ಹಿಂಗೆ ಮಾತಾಡ್ತಿದ್ದಕ್ಕೆ ಬೇಜಾರಾಗಿ ಒತ್ತಡೆಯೇ ಸಂಬಂಧಿಕ ಮನೆ ಇದ್ದಾರೆ ನಾವು ದಿಸ್ಯಾ ಕಾಲ ಬರೋಣ ಅಂತ ಹೋದೆ ಆದರೆ ಇವತ್ತು ಟಿ ವಿ ನೋಡಬೇಕಾದ್ರೆ ಗೊತ್ತಾಯ್ತು ಈ ಥರ ಎಲ್ಲ ಮಾಡ್ತಾವೆ ಅಂತ ಅದನ್ನು ನೋಡ್ಬಿಟ್ಟು ಯಾಕಪ್ಪ ಹಿಂಗೆ ಮಾಡಿದ್ರು ಅಂತ ಯೋಚನೆ ಬಂತು ಆದರೆ ನಾನು ಯಾವ ತೊಂದರೆನು ಆಗಿಲ್ಲವಲ್ಲ ಯಾಕೆ ಹಿಂಗೆ ಮಾಡ್ತಾವ್ರಿ ಅಂತ ನಾನೇ ಇದು ಮಾಡಿದೆ ಆದರೆ ನಾವು ಈಗ ಯಾವ್ದು ಅಲ್ಲಿ ಏನೇ ಯಾರಿದೆ ಏನು ತೊಂದರೆ ಅಲ್ಲ ಭಾವನಾಕ್ನಿರಲಿ ರೇವಣ್ಣ ಆಗಲಿ ಪ್ರಜ್ವಣ ಆಗಲಿ ಅವರಿಂದ ಏನು ತೊಂದರೆ ಇಲ್ಲ ನಮ್ಮಿಂದ ಅವ್ರಿಗೆ ಏನೂ ತೊಂದರೆ ಇಲ್ಲ ಆಗಲಿ ಯಾರೂ ಏನೂ ತೊಂದರೆ ಮಾಡಿಲ್ಲ ಅದಕ್ಕೆ ಚೆನ್ನಾಗೇ ನೋಡ್ಕೊಂಡು ಕಳಿಸೋರೆ ಆದರೆ ಈ ಮೊಬೈಲ್ ವಿಡಿಯೋಲಿ ಯಾವುದೇ ನಮ್ಗೆ ಅದಕ್ಕೂ ಅದಕ್ಕಿಂತಕ್ಕೂ ಸಂಬಂಧನೇ ಇಲ್ಲ ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಆದ್ರೆ ಈ ಥರ ಯಾವುದೂ ತೊಂದರೆ ಕೊಟ್ಟಿಲ್ಲ ಅವರು ಯಾರಿಗಿತ್ತೂ ಮಾಡಿಲ್ಲ ಸಂಬಂಧಿಕರ ಮನೆ ಇದ್ದೇ ಟಿ ವಿ ನೋಡ್ತಾ ಇದ್ದೇ ಗೊತ್ತಾಯ್ತು ಹೀಗೆ ಯಾಕಪ್ಪ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ ನನ್ನ ಮಗನಾದ್ರೂ ಅಷ್ಟೇ ಏನು ಬೈಕ್ ಚೆನ್ನಾಗಿದ್ದೀನಿ ಬರ್ತೀನಿ ಅರ್ಥಿಸಿದೊಳಗೆ ನಾನು ಏನೂ ತೊಂದರೆ ಆಗೋದಿಲ್ಲ ನಾನು ಚೆನ್ನಾಗಿದ್ದೀನಿ ಗಾಬರಿ ಪಡ್ಕೋಬೇಡಿ ಇಲ್ಲೇ ಇದ್ದೀನಿ ಬರ್ತೀನಿ ನಾ ಯಾವ ಏನೇ ಯಾರು ಏನೇನು ತಲೆಗಾಕಬೇಡಿ ಚೆನ್ನಾಗಿ ನಾನು ಸೇಫ್ಟಿ ಆಗಿದ್ದೀನಿ ಅವ್ರಲ್ಲಿ ಏನು ನಮ್ಗೆ ತೊಂದರೆ ಆಗಿಲ್ಲ ಅವರು ಪಿಕ್ನಪ್ ಮಾಡಿಲ್ಲ ಈ ಮಬ್ಬೈಂದಿಯಲ್ಲಿ ಯಾವುದು ಸಂಬಂಧವೇ ಇಲ್ಲ ಇದು ಮಾಡ್ಕೊಂಡು ನಾಲ್ಕು ದಿವಸ ಹೋಗಿದೆ ಬರ್ತೀನಿ ಆದರೆ ಎಲ್ಲಿ ಮಾಹಿತಿ ಕೊಡೋ ಕೊಡ್ತೀನಿ ಆದರೆ ಈ ಥರ ಟಾರ್ಚರ್ ಕೊಡಬೇಡಿ ಪೊಲೀಸ್ನವ್ರು ಕಲಸಿ ಮನೆ ಹತ್ರ ಮಕ್ಕಳು ಮನೆ ಎಲ್ಲ ಇರ್ತೇವೆ ಭಯ ಪಡ್ಕೊಳ್ತೇವೆ ಏನು ಅಂತ ಗಾಬರಿ ಐತೆವೆ ಆದರೆ ಕೊಡಬೇಡಿ ನಾವು ಕೂಲಿ ಮಾಡ್ಕೊಂಡು ಜೀವನ ಸಾಕೋರು ನಮ್ಮ ಹೊಟ್ಟೆ ಮೇಲೆ ಇದು ಮಾಡಬೇಡಿ ನಾಳೆ ಸಬ್ ಬಂದು ಬಂದು ಮಕ್ಳು ಮಕ್ಕಳು ಏನಂದ ಅಕ್ಕಪಕ್ಕ ಅನ್ನೋದಿಲ್ಲ ಕೂಲಿ ಮಾಡ್ಕೊ ತಿನ್ನೋರಿಗೆ ಒಂದು ನಿಮ್ಮದೇ ಕೂಲಿ ಮಾಡ್ಕೊ ತಿನ್ನೋರ್ಗೆ ಬಿಟ್ಬಿಡಿ ಅಂತ ತೊಂದರೆನೂ ಯಾರಿಂದ ಏನೂ ತೊಂದರೆ ಆಗಲ್ಲ ಅಂಥ ತೊಂದರೆ ಆದರೆ ನಾವೇ ಬಂದು ನಿಮ್ಗೆ ಹೇಳ್ತೀವಿ ಆ ರೀತಿ ಯಾವುದೂ ತೊಂದರೆನೇ ಇಲ್ಲ ಆ ರೀತಿ ಕೊಡಬೇಡಿ ಹಿಂಸೆ ಕೊಡಬೇಡಿ ಆ ಥರ ತೊಂದರೆ ಕೊಟ್ಟಾಗ ನೀವೇ ಜಬಾದಲ್ಲಿ ಆಗಬೇಕಾಯ್ತು ನಮ್ಮ ಗಾಂಡನಿಗೆಲಿ ನಮ್ಗೆಲಿ ಏನೋ ತೊಂದರೆ ಆದರೆ ನೀವೇ ಒಳ್ಳೆ ಅದಕ್ಕೆ ಒಣೆ ಆಗೋದಾದ್ರೆ ಬಂದು ಮನೆ ಹತ್ರ ಇದು ಮಾಡಿ ಆ ರೀತಿ ಯಾವ ತೊಂದರೆನೂ ಇಲ್ಲ ಏನು ನಮ್ಗೆ ತೊಂದರೆನೂ ಕೊಟ್ಟಿಲ್ಲ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಕಳ್ಸವಳೆ ಆದರೂ ಚೆನ್ನಾಗಿದ್ದೀವಿ ಸೇಫ್ಟಿ ಆಗಿದ್ದೀನಿ ಯಾರ ಕಿತ್ತ ಮಾಡಿಲ್ಲ ಬಾಬಣ್ಣೆಯಲ್ಲಿ ಯಾರು ಕಿತ್ತಪ್ಪ ಏನೂ ಮಾಡಿಲ್ಲ ನೀವು ಅಷ್ಟೇ ನಮ್ಮದು ಹೇಳೋದಕ್ಕೆ ಇದು ಮಾಡಬೇಡಿ ನನ್ನ ಮಗ ಏನೋ ಗೊತ್ತಿಲ್ಲ ಅಂತ ಇದು ನಮ್ಮ ನಮ್ಮಅಮ್ಮ ಹಿಂಗೆ ಹೋಗೋದಲ್ಲ ಅಂತ ಅವ್ರಿಗೆ ಪಟ್ಕೊಂಡು ಮಾಡೋವ್ನೇ ಅವ್ರು ಯಾರು ನನಗೆ ತೊಂದರೆ ಕೊಟ್ಟಿಲ್ಲ ಯಾರು ಕಿಟ್ನಪ್ ಮಾಡಿಲ್ಲ ನಾನೇ ಹೋಗಿದ್ದೀನಿ ನಾನೇ ಸೇರ್ತೇ ಬರ್ತೀನಿ ಮನೆ ಹತ್ರ